ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಕೊಯಮತ್ತೂರಿನ ದೇವಿ ಚಿನ್ನುಸ್ವಾಮಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. 81,000 ದೀಕ್ಷಾ ಯಜ್ಞದ ಈ ಭವ್ಯವಾದ ಯಾತ್ರೆಯು ನಮ್ಮ ಕರುಣಾಮಯಿ ಶ್ರೀ ಭಗವಾನರ ಜೊತೆಗೆ ಗಾಢವಾದ ಅನುಭವಗಳನ್ನು ನೀಡಿದೆ. ಅವುಗಳಲ್ಲಿ ಕೆಲವನ್ನು ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾನು ಶ್ರೀ ಅಮ್ಮ ಭಗವಾನರ ದೈವಿಕ ಉಪಸ್ಥಿತಿಯಲ್ಲಿ ಜೀವಿಸಲು ಆಶೀರ್ವದಿಸಲ್ಪಟ್ಟಿದ್ದೇನೆ. ಇದು ದುಃಖ ಮತ್ತು ಆಂತರಿಕ ಸಂಘರ್ಷಗಳಿಂದ ಮುಕ್ತವಾಗಿರಲು ನನಗೆ ಸಹಾಯ ಮಾಡಿದೆ. ಯಾವುದೇ ಕ್ಯಾರಿ ಓವರ್ ಇಲ್ಲ. ನೋವು ಮತ್ತು ಚಾರ್ಜ್ಗಳು ಕನಿಷ್ಠ ಮಟ್ಟಕ್ಕೆ ಇಳಿದಿದೆ. ಆಲೋಚನೆಗಳ ನಿರಂತರ ಜಂಜಾಟ, ತೀರ್ಪುಗಳು ಮತ್ತು ನನ್ನ ಬಗೆಗಿನ ಮೌಲ್ಯಮಾಪನಗಳು, ನಾನು ಸರಿಯೋ ತಪ್ಪೋ ಎಂಬ ಆಲೋಚನೆ ಮೊದಲಾದವುಗಳು ಮಾಯವಾಗಿವೆ. ಆಂತರಿಕ ಸಂಭಾಷಣೆಗಳು ಇತ್ತೀಚೆಗೆ ನನ್ನನ್ನು ಕಾಡುವುದನ್ನು ನಿಲ್ಲಿಸಿವೆ. ಅವು ಒಳಗೆ ಅಸ್ತಿತ್ವದಲ್ಲಿವೆ, ಆದರೆ ಅವು ಈಗ ನನ್ನನ್ನು ತೊಂದರೆಗೊಳಿಸುತ್ತಿಲ್ಲ. ಆಂತರಿಕ ವಟಗುಟ್ಟುವಿಕೆಯು ನೆಮ್ಮದಿ ಮತ್ತು ಪ್ರಶಾಂತತೆಯಾಗಿ ಬದಲಾಗಿದೆ. ಶ್ರೀ ಅಮ್ಮ ಭಗವಾನರ ಆಶೀರ್ವಾದದಿಂದ ಒಳಗೆ ಶಾಂತ ಮತ್ತು ಆಳವಾದ ನಿಶಬ್ದತೆಯನ್ನು ಅನುಭವಿಸುತ್ತಿದ್ದೇನೆ. ನನ್ನ ಭಾವನೆಗಳನ್ನು ಪ್ರಚೋದಿಸುವ ಅಪರಾಧ ಪ್ರಜ್ಞೆ, ಭಯ, ನೋವು ಮುಂತಾದ ಸಂಸ್ಕಾರಗಳು ತಮ್ಮ ದೃಢವಾದ ಹಿಡಿತವನ್ನು ಕಳೆದುಕೊಂಡಿವೆ. ಇದು ಸ್ವಾತಂತ್ರ್ಯ ಮತ್ತು ಸಂತೋಷದ ಆಂತರಿಕ ಭಾವನೆಯನ್ನು ನೀಡುತ್ತಿದೆ. ಇದುವರೆಗಿನ ಜೀವನವು ಬಾಂಧವ್ಯಗಳಲ್ಲಿ ಅನೇಕ ನೋವುಗಳನ್ನು ಸೃಷ್ಟಿಸುತ್ತಿದ್ದ ಮನಸ್ಸಿನಿಂದ ಪ್ರಭಾವಿತವಾಗಿತ್ತು ಎಂದು ನಾನು ಅರಿತುಕೊಂಡಾಗಿನಿಂದ ನನ್ನ ಸುತ್ತಮುತ್ತಲಿನ ಜನರೊಂದಿಗೆ ಅನುಬಂಧವನ್ನು ಹೊಂದಲು ನನಗೆ ಸಾಧ್ಯವಾಗುತ್ತಿದೆ. ಈಗ ನಾನು ಮನಸ್ಸಿನ ಪ್ರಾಬಲ್ಯ ಹೊಂದಿಲ್ಲದೆ ಇರುವುದರಿಂದ ಅಥವಾ ಅದರಿಂದ ನಿರ್ದೇಶಿಸಲ್ಪಟ್ಟಿಲ್ಲವಾದ್ದರಿಂದ ಗತದ ನಿಷ್ಪ್ರಯೋಜಕ ಚಾರ್ಜ್ಗಳಿಂದ ನಾನು ಮುಕ್ತಳಾಗಿದ್ದೇನೆ. ಪ್ರತಿ ಸಂಭಾಷಣೆ, ಪ್ರತಿ ಅನುಭವ ತಾಜಾ ಮತ್ತು ಹೊಸದಾಗಿ ತೋರುತ್ತಿದೆ. ಜೀವನವೀಗ ಬಹಳ ಆರಾಮದಾಯಕವಾಗಿದೆ. Sri Paramjyothi Bhagavati ಭಗವಾನರು ನಮ್ಮ ಮೇಲೆ ಸುರಿಸಿದ ಸ್ವರ್ಗೀಯ ಅನುಗ್ರಹದಿಂದ ನಾನು ವರ್ತಮಾನದಲ್ಲಿ ಆನಂದದಿಂದ ಜೀವಿಸುತ್ತಿದ್ದೇನೆ. ನಮ್ಮ ಪ್ರೀತಿಯ Sri Paramjyothi Bhagavati ಭಗವಾನರಿಗೆ ಎಂದೆಂದಿಗೂ ಕೃತಜ್ಞತೆಗಳು.